ಅಲ್ಲಿ ನೋಡ್ತಿ, ಇಲ್ಲಿ ನೋಡು.
Beautiful aunty, aunty baby.
ಅವ್ರ ಅವ್ವ ಅದ ಬಾಜುಕ್.
ಮತ್ ನಾ ಏನ್ ಹೇಳತ್ತೇನೆ, ಆಂಟಿನ ಅಂತ ಹೇಳತ್ತೇನಿಲ್ಲ.
ಹ್ಮ್ ನಮ್ಮಪ್ಪ ನೋಡಿದ್ರ ಅವ್ವಾಗ ಗಂಡು ಬೀಳ್ತಾನ.
ಅವ್ವ, ನಿಂಗೊಂದ್ ಮಾತ್ ಹೇಳಿ, ನಾ ದೊಡ್ಡ ಪೋಸ್ಟಿಗೆ ಸೆಲೆಕ್ಷನ್ ಆಗೇನಿ.
ಹೇಳುವ. ಯಾವ ಪೋಸ್ಟ್ನಾಗ ಯವ್ವ ಅದು?
ಪೋಸ್ಟ್ ಅಲ್ ಬೇ, ಪೋಸ್ಟ್.
ಹ್ಮ್ ಪೋಸ್ಟ್
ಹಾ, ಸೆಲೆಕ್ಷನ್ ಆಗೇನಿ.
ಆತ್, ಚಲೋ ಆತ್ ಬಿಡಿ ಯವ್ವ ಆಗಿದ್ದು. ನಾ ಬರುವಾಗ ಒಂದ್ ನೈಟಿ ತಗೊಂಬಾಯ ಬರುವಾಗ.
ನೈಂಟಿ
ಹ್ಞೂ, ನೈಟಿ ಹಾಕೋತಾರಲ್ಲ
ಅದ್ ಹಂಗಾರ ಹೇಳ್ಬೆ, ನೈಂಟಿ ಅನ್ನತ್ತಿಲ್ಲ ನಾ, ಎಲ್ಲ ಈ ನೈಂಟಿ ಮಾಡಿದೆ ಮತ್ತ.
ಯವ್ವ, ಅದನ್ನ ಇದು ಮಾಡಿ ಏನ ನೈಟಿ ಹಾಕೋ, ನೈಟಿ ತೊಗೊಂಬ.
ಮತ್ ಅದು ನೈಂಟಿ, ಅದು ನೀ ಹೇಳತ್ತಿದ್ ನೈಂಟಿ.
ನನಗ ಅನ್ನಕ್ ಬರಲ್ಲ ಯವ್ವ ನಿಮ್ಗತೆ ಕನ್ನಡ ಕನ್ನಡ.
ಇರ್ಲಿ, ನಮ್ಮ ಅವ್ವ ಶಾಣ್ಯಾಕಿದ್.
ಹೋಗ್ಬಾ ಯವ್ವ.
ಅವ್ವ, ನಾ ಹೋಗ್ ಬರ್ತೇನ್ ಬೇ.
ಏ ಹೊಂಟಿತ್ ಹೊಂಟಿತ್ ಹೊಂಟಿತ್.
ಹೋಗ್ಬಾ ಯವ್ವ.
ಓಯ್, ಅವ್ರ ಅವ್ವ ಅಲ್ಲಿ
ಏನ್ ಕಣ್ಣಾಗ ಏನ್ ಇಟ್ಕೊಂಡಿ ಆಂಟಿ ಅವ್ರಿ?
ಬಂದ್ಲು ಈಕಿ, ಈಗ ಬಂದ್ಲ.
ಏ ಏನ ಬಾವಾಗೊಳ್ರ? ಯವ್ವ, ಈ ಬಾಜು ಮನಿ ಅಂಕಲ್ ಮಕ್ಕಳು ನೋಡ್ಬೆ, ಬಾವಾಗೊಳ್ ನನಗ್ ಎಷ್ಟ್ ಕಾಡಾಕತ್ತಾರ.
ಓ
ನೀನೇ ಒಂದಿಟ್ಟು ಅಂಕಲಿಗೆ ಹೇಳ ಹೋಗಿ.
ತಡಿ ತಡಿ, ಹೊಕ್ಕಿ ತಡಿ, ಚಪ್ಪಲ್.
ಮನ್ನಿ ನಾನು ಹಂಗ ಮಾಡತ್ತ ಬಾ.
ನನ್ನ ಮಕ್ಕಳಿಗೆ ಎಷ್ಟು ಕಾಡಕತ್ತೀರಿ? ಆ ನನ್ನ ಮಗ ಏನು ಇದು ಕಾಡಕತ್ತ ನಿಮಗ?
ಅಂಕಲ್ ತೂ ಯಪ್ಪ.
ಆ
ಯಪ್ಪ
ಏ ಸುಮ್ನೆ ಮತ್ತ ಆಕಿನ ಮಗಳಿಗೆ ಹುಡುಗ ಬ್ಯಾಡ ಮಗ.
ಯಾ
ಬಾರ್ಲೆ ಹಿಂಗ ಹಸಿ.
ಬಾಯ್ ನೀನು ನೋಡಿ ಚಪ್ಪಲ್ ತಗೊಂಡ್ ಹೋಗಿತ್ತಿಲ್ಲ ಇಲ್ಲ ನಿಮ್ಮ
ಯವ್ವ, ನಾ ಬರ್ಲ್ಯಾ? ಹೋಗ್ ಬರ್ತೇನವ್ವ.
ನಮ್ಮಪ್ಪನು ನಿಂಗ ಕಾಕತ್ತನ್ ಬಾ ಬೇವ. ಇವ್ರ ಅವ್ವ ಈಕಿದ್ ಗಾಡಿ ಸ್ಟಾರ್ಟ್.
ಸ್ಟಾರ್ಟ್ ಆಗಲ್ತ ಯವ್ವ, ಗಾಡಿ ಸ್ಟಾರ್ಟ್ ಆಗವಲ್ತು ಬೇದ. ಹೊಸ ಗಾಡಿ ಕೊಡಸಂದ್ರ ಕೊಡಸ್ವಲ್ಲಿ ನಿನ್ನ.
ಓಯ್
ಹ್ಮ್ ಹಂಗ್ಯಾಕ್ರಿ?
ನಿಮ್ದು ಬಂದ್ ಆಗೈತಲ್ರಿ, ಮಾಡೋನೇನ್ರಿ ನಾವ್ ಚಾಲು?
ಹೌದ್ರಿ, ಚಾಲು
ಹಾ
ಏ
ಬರ್ತೈತ್ರಿ ನಿಮ್ಗ?
ಏ
ನಾ ಗ್ಯಾರೇಜ್ ಕಲ್ತೇನ್ರಿ.
ಹೌದ್ರಿ, ಗ್ಯಾರೇಜ್ ಕಲ್ತೀರಿ?
ಹಾ
ಇಲ್ಲ, ಮೆಕ್ಯಾನಿಕ್ ಕಲ್ತೇನ್ರಿ.
ಅಲ್ರಿ, ಮೆಕ್ಯಾನಿಕ್ ಕಲ್ತೇನ.
ಹಾ
ಹಾ ಹಾ ಏ
ಸ್ಟಾರ್ಟ್ ಮಾಡ್ತೀರಿ?
ಹಾ ಮಾಡ್ತೇವೆ.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಹತ್ಲೆ ಹತ್ಲೆ ಹತ್ಲೆ
ಮಾಡ್ರಿ. ಏ ಒಬ್ರ ಸ್ಟಾರ್ಟ್ ಮಾಡ್ರಿ, ಏನ್ ಇಬ್ಬಿಬ್ರ ಹತ್ತ?
ಅವರ ಒಬ್ರ ಹತ್ತಾರ್ರಿ. ಹ್ಮ್ ಸ್ಟಾರ್ಟ್ ಮಾಡ್ರಿ.
ಸ್ಟಾರ್ಟ್ ಮಾಡ್ರಿ.
ಏ ಇದಕ್ಕೇನೋ ಬ್ಯಾರೆನೇ ಆಗೈತಿ.
ಹ್ಮ್
ಸ್ಟಾರ್ಟ್ ಆಗವಲ್ತ್ರಿ ಗಾಡಿ ಅದು.
ಬರ್ರಿ ಹೋಗು.
ಐ ನನಗ, ಐ ನನ್ಗ ನನ್ ಗಾಡಿ ಅದ.
ಹತ್ರಿ, ಅಲ್ಲಿ ಮಠ ಡ್ರಾಪ್ ಕೊಡ್ಬೇಕು.
ಹತ್ರಿ. ಏ ಹೇಳಿರ್ಲಿವ.
ಹೌದ್ರಿ.
ಅಯ್ಯೋ ದೇವಾ, ನಮ್ಮ ಮಮ್ಮಿ ಬೈತಾರ್ರಿ.
ಏ ನಿಮ್ಮ ಅವ್ವಾಗ ಏನೈತಿ, ಹತ್ ಬಾ ಇಲ್ಲಿ. ಹೌದ್ ಹೌದ್ ಹಿಡ್ಕೋ ಗಟ್ಟಿ ಹಂಗೆ.
ಬಿಡ್ರಿ, ಜಲ್ದಿ ಬಿಡ್ರಿ, ಅವ್ವ ನೋಡ್ತಾವ, ಜಲ್ದಿ ಬಿಡ್ರಿ. ಮತ್ತ ಅಂಕಲ್ ಮುಂದ್ ಹೇಳ್ತಾರ ಅವ್ರ. ಹೊಡ್ದಿಲ್ಲ ರೀ ಯಾವತ್ತು.
ಏ
ಏ ನಮ್ಮ ಮಮ್ಮಿ ಬೈತಾರ್ರಿ.
ಏ ಏನ್ ಹಚ್ಚಿ ಮಮ್ಮಿ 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 ಅಂತ.
ಅಂಕಲ್ ಮುಂದ್ ಹೇಳ್ತಾರ ನಂಗ.
ಏ ಸುಮ್ ಕೊಡ್ರ. ಅಂಕಲ್ ಆತ ಅಂಕಲ್. ಮ್ಯಾಲೆ ಏರಿಸ್ಬಿಡ್ದನ್ ತಡಿ ಈಗ ಅವ.
ಏ ನಾನು ಈ ಕಡೆ ಹೋಗ್ಬೇಕ್, ನೀವ್ ಈ ಕಡೆ ಕರ್ಕೊಂಡ್ ಹೊಂಟಿರಲ್ಲ.
ಏ ಮಚ್ಚ ಆಂಟಿ ಮಗಳು.
ಯವ್ವ, ಅಂಕಲ್ ಮಕ್ಕಳು ಬಾಡನ್ ಮಕ್ಕಳು ನನ್ ಬೀಳಿಸಿ ನನ್ ನಡ ಮುರಿದ್ರ ಬೇ. ಯವ್ವ ಬಾ ಬೇ, ಎಲ್ಲದಿ ಯವ್ವ ಬಾ ಬೇ.
ನನ್ ನಡ ಮುರಿದ್ರಿ ಪಿಸ್ರುಗೌಡ್ರ ಮಕ್ಕಳು ಬಾಡನ್ ಪಿಸ್ರುಗೌಡ್ರ ಎಬಸ್ರು ಎಬಸ್ರು.
ಆ ಆಂಟಿ
ಏ ಅಂಟನ್ ಮಕ್ಕಳ್ರ ಎಬಸ್ರು ಬಂದು ಏ ನಿಮ್ ಬಾಯಾಗ ರೊಟ್ಟಿ ತುರುಕ, ಊರ್ ಸಗಣಿ ತುರುಕ.
ಏ ನೀ ಬಿಡಿಸಿದ ಇಲ್ಲಕ್ಕಿಗೆ, ಅಲ್ಲಿ ಬಿಡಿಸಿದಿಲ್ಲ, ಜಗ್ ಹೋಗದಿ ಇಲ್ಲಕ್ಕಿಗೆ.
ಏ ನಾ ಏನ್ ಬಿಡಿಸ್ತಾನೋ? ನೀ ಏನ್ ಮಾಡಕತ್ತಿದ್ ಕಿಶಾತಿಗೆ? ನೀನು ಜೈಗ್ ಹೋಗದಿ ಅಲ್ಲಿ.
ಕೇಳಕ್ಕಿನ.
ಏ ಏನ್ ಕೇಳ್ತಾರೋ?
ಏಯ್!
ಆಂಟಿ ಮಗಳ ಎಬ್ಸ.
ಅವ್ವಾ ನಡ, ಅವ್ವಾ
ಗಾಡಿ ಮೇಲೆ ಕಾಲ್ ತಾಳಿ ಇಟ್ಕೊಂಡಿರ್ತಾರ ಮಗನ, ಹಿಂಗ್ ಕಿಸೋದು ಕೂತಿ ನಿನ್ ಸಂಬಂಧ ಬಿದ್ದಿದ್ ಗಾಡಿ ಅದ.
ಏ ಯಾರ್ ಕೆಡವಾರಿ ಗಾಡಿ? ಯಾರ್ ಕೆಡವಾರಿ ಗಾಡಿ?
ಇವ ನಡ, ಯವ್ವಾ ನನ್ ನಡ
ಗಂಟಿ ಬಾರ್ಸಕ್ ಹೋಗ ನಡಿ.
ತಿಟ್ರು ಬಾವಾಗೋಳ. ನಮ್ಮ ಅವ್ವ ಹೇಳ್ತಾಳ ಅದ್ಕ, ಅಲ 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 ಅಲ, ನನ್ನ ಗಾಡಿ ಮುರಿದಿಟ್ರಲ್ವ. ಏ ನನ್ನ ಬಾಯಾಗ ದೊಕ್ಕಿ ಹಾಕ, ನನ್ ಗಾಡಿ ಮುರಿದಿಟ್ಟಿ. ಏ ಮುದುಕ ಗಾಡಿ ಓಡ್ಸಕ್ ಬರಲ್ಲ ನನ್ ಗಾಡಿ. ಅವ್ವ ನನ್ನ ಗಾಡಿ
ಓಯ್ ಓಯ್, ನಾನು ನಮ್ಮಪ್ಪ ಹೇಳಿ ಕೆಲಸ ಮಾಡ್ಸಕತ್ತೀನಿ ನಿಮ್ಮ ಅವನ ಕೈಲಿ, ನಮ್ಮ ಅಪ್ಪನ ಕೈಲಿ.
ಬಿಡಿ, ನೀ ಚಪ್ಪಲ್ ಸುದ್ದ್ ಮಾಡ್ಕೋತೇನೆ ತಗೋಲಿ ಏನ ಚಪ್ಪಲ್ ನನ್ ಗಾಡು.
ಹಂಗ ಬಿಟ್ಟು ಹೋಗ್ತೇವನ ಆಕಿನ? ರಿಪೇರಿ ಮಾಡಕ್ ಹೋಗ್ಯಾನಂತ.
ನೋಡಿಲ್ಲ ಗಾಡಿ, ನಮ್ಮ ಅಪ್ಪನ್ ನೆನ್ಪಿಗೆ ಇದ್ದಿದ್ದಿದ್ ಒಂದ ಗಾಡಿ.
ನಿಮ್ಮ ಅಪ್ಪಿಲ್ಲನ?
ನನ್ ಗಾಡು ನಮ್ಮ ಅವ್ವ ಬೈತಾಳ, ಅವ್ವ ಬೈತಾಳ.
ಆಗಿದ್ದಾತ, ರಿಪೇರಿ ಮಾಡಿಸ್ಕೊಡ್ತೇನೆ ತಗೋರಿ. ಯವ್ವ, ಅಳಾಕ್ ಹೋಗ್ಬೇಡ.
ನಾವ್ ಮಾಡ್ತೀವಿ ತಗೋರಿ, ಹಿಂಗೆ ಕಾಳಜಿ ಮಾಡ್ತೀರಿ ನೀವು, ನಾವ್ ಅದೀವಲ್ಲ.
ನಮ್ಮ ಅವ್ವ ಮನೆಗ್ ಕರ್ಕೊಳ್ಳೋದಿಲ್ಲ ಗಾಡಿ ಹೋಗ್ಲಿಲ್ಲ ಅಂದ್ರ.
ರಿಪೇರಿ ಮಾಡ್ಸಕ್.
ನಿಮ್ಮ ಅವ್ವಾಗ ಸಮಾಧಾನ ಹೇಳಾಕ ನಾವ್ ನಮ್ಮ ಅಪ್ಪನ್ ಕಳಿಸ್ತೀವಿ ಅಲ್ಲಿ.
ಹಾ, ಅಳಬೇಡ ಅಳಬೇಡ, ರಿಪೇರಿ ದುಗಿಸ್ಕೊಂಡ್ ಹೋಗೋಣಂತ ಬಾ.
ನೋಡಂಗದ
ಗ್ಯಾರೇಜ್ ಹೋಗೋಣ, ಗ್ಯಾರೇಜ್ಗೆ ಗ್ಯಾರೇಜ್. ಹೇಳಿದ್ದೆ ಬದ್ಮಾಶ ಹೋಗೋಣ.
ಏ ಬದಮಾಸ, ಕಾಲ್ ತಾಳಿಗಿಡ್ತಾರ ಎಲ್ಲಾರು, ಇಲ್ಲಿ ಇರ್ತಾರನ?
ಏ
ಏ ನಿನ್ ಸಂಬಂಧ ಆಗಿದ್ದ ಅದ.
ನಾ ಗಾಡಿ ದೂಡ, ಅವ್ವ ನನ್ನ ಗಾಡಿ.
ಸುಮ್ನೆ
ಭಾರಿ ಫೇಮಸ್ ಗ್ಯಾರೇಜ್ ಪ್ರಶಾಂತ್ ಮೇಸ್ತ್ರಿ, ಪ್ರಶಾಂತ್
ಓ ಏನ
ಏ ಮೇಸ್ತ್ರಿ ಏನಿಲ್ಲ ಉಪಾಯ ದೊಡ್ಡ
ಯಾಕ್ರಿ ಹಂಗ್ಯಾಕ್ ಭಯ ಮಾಡತ್ತೀರಿ?
ಏ ಅಣ್ಣ, ನಿನ್ ಗಾಡಿ ಚಲೋ ಟೈಮ್ ರಿಪೇರಿ ಮಾಡಕ್ ಬರ್ತೈತಿಲ್ಲ?
ಹೇಳ್ರಿ, ಬರ್ತೈತಲ್ರಿ, ಏನಾಗತ್ತದ ಅದೇ?
ಸ್ವಲ್ಪ ಜಲ್ದಿ ಮಾಡಣ್ಣ, ನಮ್ಮ ಅವ್ವ ಒಯ್ಕೋತಾಳ ಮನ್ಯಾಗ. ಇವ್ ಅದಾವಲ್ಲ ಇವ್ ಎರಡು ಕರ್ಕೊಂಡ್.
ಏ ನಮ್ಮಪ್ಪ ಅದನ್ ತಗೋ ಮನ್ಯಾಗ.
ಏಯ್ ಸುಮ್ಮಿರ ಅಣ್ಣ, ಗಾಡಿ ರಿಪೇರಿ ಮಾಡಣ್ಣ ಮಾಮ, ಮಾಡಣ್ಣ ಜಲ್ದಿ ಮಾಡ
ಮಾಡೋಣ ಮಾಡೋಣ, ಸಮಾಧಾನ ತಗೋರಿ, ಮಾಡೋಣಂತೆ, ಮಾಡ್ಕೊಡೋಣಂತೆ.
ಮಾಡೋಣ ಒಂದಿಟ ಜಲ್ದಿ ಜಲ್ದಿ.
ಸ್ವಲ್ಪ ಸಮಾಧಾನ ಇರ್ರಿ, ಮಾಡೋಣಂತೆ.
ಅಣ್ಣ. ನಮ್ಮ ಅವ್ವ ಕರ್ಯಾಕತ್ತಾಳ ಅಲ್ಲಿ ಮನ್ಯಾಗ.
ಏ ಸಮಾಧಾನ ಐತಲ್ಲ ನೀ? ಏ ಮನ್ಷ ಏಪಾ ನೀ ಜೋಡಿಸೋ ಮಾರ, ಈ ಗುಡು ತಕ ನಮ್ಮ ಹಂಗ ಬಡಿದು ಒಂದ ಮಾಡ್ತಾಳ ಈಕಿ. ಜೋಡಸ್.
ಆಯ್ತಾಯ್ತು, ಮಾಡೋಣ ಮಾಡೋಣ.
ಏ ಅಣ್ಣ, ನೀ ಜಲ್ದಿ ಮಾಡು ಅಣ್ಣ, ನಮ್ಮ ಅವ್ವ ಭಯಾಕತ್ತಾಳ ಅಲ್ಲಿ ಮನ್ಯಾಗ.
ಸಮಾಧಾನ ಸಮಾಧಾನ ಮಾಡೋಣ.
ಹೌ
ಯಪ್ಪ ಏ ಮರಾಯ
ಅಣ್ಣ ಜಲ್ದಿ ಮಾಡಣ್ಣ ನೀನ.
ಜೋಡಿ ಗುದ್ದಾಡೋ ತಗದಾನ ಅಲ್ಲ. ಬಾರೋ ಇನ್ನೊಂದ್ ಎರಡು ಇಳಿಸ್ತಾಳ ಈಕಿ.
ಏ ಅಣ್ಣ ಎಲ್ಲಾ ಬಿಚ್ಚಾತಿ ಅಲ್ ನೀ?
ಮತ್ ಬಿಚ್ಚಬೇಕಲ್ರಿ ಎಲ್ಲ, ಬಿಚ್ಚ ಮಾಡೋಣಲ್ಲ.
ಏ ಅಣ್ಣ ಬಿಚ್ಚಬೇಡ ಅಣ್ಣ, ಹಂಗ ಮ್ಯಾಗ್ ಮಾಡ್ಕೊಡ.
ಏ
ಏ ಕರ್ಕೊಂಡ್ ಬಂದಿರಿಲ್ಲ ಅಲ್ಲಿಂದ, ನಿಮ್ಗೆ ಯಾರ್ ತ್ರಿಬಲ್ ಸೀಟ್ ಹೊಡಿ ಅಂದ್ರು?
ಆ ಹುಚ್ಚು ತಕ ಮಾಡಕ್ ಹೆಂಗ್ ಬರ್ತೈತಿ?
ನಿನಗೆ ಹೇಳಿದೆ ಮಾಡ್ಬ ಮಾಡ್ಬೇಡ ಅಂತ ಹೇಳಿ.
ಏ ಕಿಸ್ಬಾಯ್, ಇಲ್ಲಿ ಕಾಲ್ ಹಾಕೊಂಡ್ ಕೂತಿದ್ದೀನಿ, ದನ ಕುಯ್ಸತ್ತೆ ನಿನ್ನ.
ನಮ್ಮ ಅವ್ವ ಫೋನ್ ಮಾಡ್ತೇನ್ ತಡಿ ನಾ.
ಮಾಡ್ಬೇಡ, ನಮ್ಮಪ್ಪ ಬರ್ತಾನ ಮತ್ತ ಅಲ್ಲಿ ಬಾಜು ಅದಾನ ಸುಮ್ನೆ.
ನಮ್ಮ ಅವ್ವಗ್ ಹೇಳ್ದನ್ನ.
ಅಪ್ಪ ಕಳ್ಸುಬೇಕಿಲ್ಲ ಒಂದ್ಸಲ ಊರ್ತಕ.
ಏ ಅಣ್ಣ ಹೊಡಿಬೇಡ ಅಣ್ಣ.
ಬಾ ಮೇಸ್ತ್ರಿ, ಮಾಡೋದ್ ಮಾಡ್ತಿ, ಸಾವ್ಕಾಶ ಮಾಡ ಮಾರಾಯ.
ಕುಂದ್ರಿ ಕುಂದ್ರಿ ಇಲ್ಲಿ ಕುಂದ್ರಿ ಸರ್ ಕುಂದ್ರಿ.
ಮಾಡೋದ್ ಮಾಡ್ತಿಪ್ಪ, ಚಲೋ ತಂಗ್ ಮಾಡಿ, ಇನ್ನೊಮ್ಮೆ ಬರಲ್ದಂಗ ಮಾಡು.
ಏನ್ರಿ? ಏ ಮಾಡೋಣಲ್ರಿ.
ಏನು
ಎಲ್ಲ ಆಲ್ಟ್ರೇಷನ್ ಬಾಳ ಐತಲ್ರಿ ಗಾಡ್ಯಾಗಿದ್ದಾಗ.
ಏ ಅಣ್ಣ ಹೋಗತ್ತಕ್ ಮಾಡು ಅಣ್ಣ, ನೀ ಸುಮ್ನೆ ಅದೈತಿ ಇದೈತಿ
ಅವ್ರ ಕೊಡಿಸಿದ್ರಿ ಅದ
ಹಾ
ಅನ್ಬೇಡ ನೀನ.
ಅವ್ರ ಕೊಡಿಸಿದ್ರ.
ಹೌದಾ? ಏ ಹಬ್ಬ
ಜಗಳ ಆಗಿ ಈಕಿಗೆ ಒಟ್ಟ ಅವ್ವ ಅದಾಳ ನೋಡು, ಉಳ್ಕಾದವ್ರಿಗೆ ಯಾರು ಇಲ್ಲೇ ಇಲ್ಲ.
ತಡಿ ನಮ್ಮ ಅವ್ವ ಫೋನ್ ಹಚ್ತೇನೆ.
ಏ ನಮ್ಮಪ್ಪ ಬರ್ತಾನ,
ಸುಮ್ಮಿರ. ಏನ್ ನಮ್ಮ ಅಪ್ಪ ಫೋನ್ ಹಚ್ಚಿದ್ನಿ ಅಂದ್ರ ಅಲ್ಲೇ ಮಗಲ್ಗ್ ಹೋಗ್ಬಿಡ್ತಾಳ ನೋಡಿ ಮೌಂತಕ.
ಹೌದಾ ಹಚ್
ಅಂಕಲ್ನ ಕರಿತೀನಿ ಸುಬ್ಬಿ. ಸುಮ್ಮನೆ ಕುಂದ್ರ.
ಗಾಡಿ ಭಾರಿ ಐತ್ರಿಪ್ಪ.
ಆಂಟಿ ಹೆಸರು ಏನ?
ಫೋನ್ ಹಚ್ಚಿಲಿ.
ಏ ಆಂಟಿ ಹೆಸರು ಕೇಳತ್ತೀನಿ ನೀವು.
ಆಕೆ ಮಾತು ಮಾತಿಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಅಂತ ಸುಮ್ಮನೆ
ಕರೆನ್ಸಿ ಇರಾಕಿಲ್ ಬಿಡ ಅಕ್ಕ, ಅಂಜಸತ ಮಾಂಡ.
ಏ ಅಣ್ಣ ಮಾಡು ಅಣ್ಣ, ಲಗ ಲಗ ಮಾಡು ಅಣ್ಣ.
ಏ ಮಾಡೋಣ್ರಿ ಎಲ್ಲಾ ನೋಡ್ರಿ, ಎಲ್ಲಾ ಆಲ್ಟ್ರೇಷನ್ ಐತಿದೆ. ಯಾರ್ ಮಾಡ್ಯಾರ, ಯಾವ ಮಿಸ್ತ್ರಿ ಮಾಡ್ಯಾನ ಯಾರಿಗ್ ಗೊತ್ತಿದ್ದೇನೆ?
ಯಾವಂಗ್ ಗೊತ್ತ್ರಿ ಯಾವ ಮೇಸ್ತ್ರಿ ಮಾಡ್ಯಾನ? ಇವ ದೊಡ್ಡ ಮೇಸ್ತ್ರಿ.
ಎಲ್ ಕೊಟ್ಟಿದ್ರಿ ಇದು?
ಅಣ್ಣ ಎಲ್ಲಿ ಹೋದು ಅಣ್ಣ ಇವ?
ಇಲ್ಲಿ ಮಕ್ಕೊಂಡ್ ನೋಡ್ರಿ, ಗಾಡಿ ಮಾಡ್ಕೊಡ್ ಮಾಡ್ಕೊಡ್ ಅಂತ ಬೆನ್ನ ಹತ್ಯಾರ ಅವ್ರು.
ಏ ಅಣ್ಣ ನೀ ಮಾಡು ಅಣ್ಣ, ಲಗ ಗಾಡಿ ಮಾಡು ಅಣ್ಣ ನೀನೆ. ಏ ನೀವ್ ಮಾಡಿಸ್ತೀರಿ ಇಲ್ಲ ಗಾಡಿನ ಮೊದ್ಲ?
ಏ
ಇಲ್ಲಿ ಮಕ್ಕಳು ಹಾಕ್ ಬಂದಿರಿ?
ತಾಯಿ ಮಾಡ್ಸು ಮಾಡ್ಯಾರ ಸಮಾಧಾನ ಇಡಿ.
ಆ ಮಾಡಿಸ್ ನಮ್ಮ ಹೋಗಿ ಹೇಳ್ತಣ್ಣ.
ಮಾತ್ ಮಾತಿಗೆ ಅವ್ವ ಅವ್ವ ಮಾಡತಕ ಸಮಾಧಾನ ಐತಿಲ್ಲ.
ಯವ್ವಾ ಏನ್ ಮಾಡದಾರಿಪ್ಪ, ಪಟ್ಟ ಮಾಡ್ ಕಳ್ಸಂತಡ್ರಿಪ್ಪ ಅವ್ರದ್ದು.
ಮಾಡೋಪ್ಪ, ನೀನ ಮಾಡಾಕತ್ತಿ ಅವಾಗಿಂದ.
ಏ ಸಾಕಾತ್ ನಮಗೂ ಕೇಳಿ ಕೇಳಿ.
ಯಾಕ
ಅಲ್ಲಿ ನಾಯಿ ಬಿರಿಯಾನಿ ಸಿಗ್ತದೆ ತಂದ್ ಬಾಯಿ ಮುಚ್ಕೊಂಡ್ ಕುಂದಿರ್ತೈತಿ. ಏ ಹೌದಪ್ಪ, ಇನ್ನ ಎಂಟು ದಿವಸ ಬ್ಯಾಡ ತಗೋ, ತೂತು ಬಾ.
ರೆಡಿ ಆತ್ ನೋಡ್ರಿ ಅಣ್ಣ, ರೆಡಿ ಆತ್ ನೋಡ್ರಿ.
ಹಾ ಸರಿ.
ಹಾ ಹತ್ತೇನ್ರಿ. ಏ
ಏ ಅಣ್ಣಾರೇ, ಯಾರ ಆತ್ರಿ ಮೊದ್ಲು ರೊಕ್ಕ ಕೊಟ್ಟು ಹಾಕ್ತೀರ್ರಿ ನೀವೇ.
ಏ ರೊಕ್ಕ ಕೊಡ್ರಿ.
ನಾ ಕೊಡ್ಬೇಕು ರೊಕ್ಕ?
ಮತ್ತೆ ಯಾರು ಕೊಡ್ಬೇಕು?
ಗಾಡಿ ಯಾರು ಮುರ್ದಾರ ಅದನ್ನ?
ಹೇಳಿದ ನಿಮ್ ಮುರಿ ಮಗ.
ಕಿಸಬಾಯಿ ನಿನ್ನ ಸಂಬಂಧ ಆಗೈತಿ ಇದು.
ಮತ್ ಮುರಿತದ ಗಾಡಿನ.
ಗಾಡಿ ನಿಮ್ದೈತಿ, ಬೇಕಾರ ಕೊಡ್ರಿ ಸಕಾರ ಬಿಡ್ರಿ.
ಹೌದಾ? ನಮ್ಮ ಅವ್ವ ಫೋನ್ ಮಾಡ್ತೀನಿ.
ಏ ಅವಾಗ ಫೋನ್ ಹಚ್ತಾತೀನಿ ಅಣ್ಣ, ನಾ ಕೊಡ್ತೇವೆ ತಗೋರಿಪ್ಪ. ಏ ಹೋಗ್ರಿಪ್ಪ, ನೀವು ಹೋಗ್ಬರ್ರಿ ಹೋಗ್ಬರ್ರಿ.
ಮತ್ ಕೊಡ್ರಿ.
ಏ ಅಣ್ಣ ಸರಿ ಮಾಡಿ ಇಲ್ಲ ನೀ?
ಏ ರೆಡಿ ಆಗೈತಿ ನೋಡ್ರಿ, ಚಲೋ ಆಗೈತಿ ಗಾಡಿ.
ಚಲೋ ಮಾಡ್ಕೊಡ್ತೇನ್ರಿ, ಹಂಗ ಬೇಡ್ರಿ ನೋಡ್ರಿ.
ತೆಗನ್ ಹೊಡಿ ಕಿಕ್ಕ ಇಡ ಕೈ ತಾಗೆ.
ಹಾ ನೋಡ್ರಿ. ಏ ಬರ, ರೊಕ್ಕ ಕೊಡ.
ಏನ ಅಲ್ಲಿ ನಿನ್ ಗಾಡಿ ಏನಾರ ಒಂದ್ ಮಾಡಿ ಬಿಡ್ತೀವಲ್ಲ.
ರೊಕ್ಕ ಏ ಬ್ಯಾಡ್ರಿಪ್ಪ, ಹಂಗ ಇರುದಿಲ್ಲ ಅದ.
ಎಷ್ಟಣ್ಣ?
ನಮ್ಮ ಎಪ್ಪತ್ತು ರೂಪಾಯಿ ಅಣ್ಣ.
ಹತ್ತು ರೂಪಾಯಿ. ಅರವತ್ತು ರೂಪಾಯಿ ನೋಡ್ಲೇನ?
ಆಯ್ತು ಬೇಡ.
ನಡಿ ಈಗ, ಏನ್ ನೋಡ್ತಿ?
ಯವ್ವ ಯವ್ವ ಇದೆಲ್ಲ ಸುಡ್ಗಾಡ್ ಸಿಗೋವಲ್ತ. ಅವ್ವ ಇಲ್ಲಿ ನೋಡ್ಬೆ, ಅಂಕಲ್ ಬಾಡ್ಯಾನ್ ಮಕ್ಕಳು ಮುರಿದ್ ಬಿಟ್ರು ಮುರಿದ್ ಬಿಟ್ರು ಬೇ.
ಹೇಳತ್ ಬಾ ಬಾಡಕ್
ಯವ್ವ ಕೊಡ್ಸಿದ್ ಒಂದ ಗಾಡಿ ಅಪ್ಪ.
ಹೊಸಾದಿದು
ಹ್ಮ್, ಆ ಮುರಿದ್ ಬಿಟ್ರ ಜಿಟ್ಟಾಗಳು ಇಬ್ರು. ಕೇಳೇ ಬಿಡೋನ್ ಬಾಬೆ ಇವತ್ ಹೋಗಿ ಅವ್ರಿಗೆ. ರೀ ಅಂಕಲ್ ಬರ್ರಿ ಇಲ್ಲ ನೋಡ್ರಿ ಇಲ್ಲ,
ಏನಾತ ಬೈ? ನೋಡಿದ್ನಲ್ಲ, ಏನಾದ ವೈರ್
ನಿಮ್ ಮಕ್ಳು ಮಾಡ್ಯಾರ್ರಿ ಅದನ್ನ.
ಅಲ್ವೇ? ನನ್ನ ಮಕ್ಳು ದುಡಿಯಾಕ ಹೋಕವು, ಅವ್ರು ಯಾರ್ ಗಾಡಿ ಅದಾವ, ನಿನ್ ಗಾಡಿ ಯಾಕೆ ತೊಗೊಂಡೋಕರ ಅವ್ರ?
ಅಂಕಲ್ ನಿಮ್ ಮಕ್ಳು ದುಡಾಕ್ ಹೋಗಿದ್ದಲ್ರಿ, ಜೋಕ್ಮಾರ್ ಹುಣ್ಯಾಗ ಹುಟ್ಟಿದ್ದು ಮಕ್ಳು ಮಾಡ್ಯಾರ್ರಿ ಅವನ್ನ.
ಅಂತ ನನ್ನ ಮಕ್ಳು ಅದಾವ್ರ.
ಅವ್ರ ಮುರ್ದಾರ ನೋಡಪ್ಪ,
ಅವ್ರ ಮುರಿದಾರ್ರಿ,
ಇಲ್ವೇ, ನಿನ್ ಮಕ್ಳು ಏನಾರು ಮಾಡಿರ್ಬೇಕು ನೋಡಿ ನಿನ್ನ ಮಗಳು.
ನನ್ನ ಮಗ ಮಾಡಿಲ್ಲ, ನಿನ್ ಮಕ್ಕಳು ಮಾಡ್ಯಾರ
ಇಲ್ಲ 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 ತಂಗಿ, ನೀನ ಏನ ನೀನ ಮಾಡಿದ್ರ ಕೆಲಸ ನಿನ್ ಮಗಳ
ನಿಮ್ ಮಕ್ಳು ಮಾಡ್ಯಾರ್ರಿ.
ಮಾಡಿಲ್ಲ ಅವ್ರು.
ಮಾಡಿರ್ಬೇಕನ.
ನೋಡಿ ಬಂದ್ರು ನೋಡ್ದೆ
ಏನಾತ?
ಅಲ್ಲಪ್ಪ, ನೀವು ವೈರ್ ಮುರಿದ್ರಿ, ಇದನ್ನ ವೈರ್ ಗಾಡಿ ಹರಿದ್ರಿ ಹಕ್ಕ ಯಾರು ಹಾಕ್ತೀರಿ ನೀವು?
ಹೇಳಿದ ಮುರಿಬ್ಯಾಡ್ಲಿ ಅಂತ ಹೇಳಿ.
ಏ ನಾ ಏನ್ ಮುರಿತೋ, ಮಾತ್ ಮಾತಿಗೆ ಬಡಿತಾಳ.
ಅಲ್ಲ, ನೀವು ಬಡ್ದಾಡಕ್ ಹೋಗ್ಬೇಡ್ರಿ, ಇದನ್ನ ಬಗೆಹರಿಸ್ರಿ ಮೊದಲ.
ಹಂಗಲ್ಲ, ಹೆಣ್ಣೇನ್ ಮತ್ತೇನಿದ, ಮಾತ್ ಮಾತಿಗೆ ಹೊಡಿತಾಳ, ಮಾತ್ ಮಾತಿಗೆ ಹಂಗಾರ ಬೆಳೆಸಿದಿಕ್ಕಿನ.
ಅವ್ವ
ಇದ್ರ ನಮ್ಮ ಮಕ್ಕಳನ್ನ ಚಂದ
ಅಲ್ಲ,
ಏ ಸುಮ್ನೆ ಅಂಟಿ, ಸುಮ್ನೆ ಇದ ಸುಮ್ನೆ
ಬೆಳ್ಸೇವಿ. ಸುಮ್ಮನೆ ಇರ್ತೇವೆ ನಿನಗ.
ಇದು ಎತ್ತಿನ ಕೊಳ್ಳ ಅಂದು ಬಾರ ಆಗೈತಿ.
ಸುಮ್ನೆ ರೀ. ಹಾ ಇಲ್ಲಿ ನೋಡ್ರಿ. ಏ ಅಂಟಿ ಅಂಕಲ್,
ಹಾ
ಏ ಅಪ್ಪ ಲೇ,
ನೀವು ಅಂಟಿ ಅಪ್ಪ ಅಪ್ಪ ನೀ ಅಂಟಿಗೆ ಕಾಲ್ ಹಾಕಾಕತ್ತಿ, ನಾ ನೋಡೇನಿ.
ಹಾ ಹೇಳ್ತಪ್ಪ. ಹಾ ನೋಡಿ,
ಹಾ ನಾ ಆಕಿನ ಮಗಳಿಗೆ ಹಾಕಾಕತ್ತೀನಿ.
ಏ ನಿನ್ನ ಮಗ
ಏ ಬೇ ಏನೇನು ಮಾತಾಡ್ತಾರಲ್ ಬೇ ಹುಡ್ರು.
ಹ್ಮ್
ಅವ್ರು ಅಪ್ಪ ಅವ್ರ ಹಾಕಿರ ಅವ್ರ ನಿನ್ ಏನಾಗಬೇಕ?
ಅವ್ವ
ಏ ಮಮ್ಮಿ ಪಪ್ಪ
ಬ್ಯಾಡೋ ಮಾರಾಯ. ಆ ನೀವು ಅತ್ತಿನ
ನೀವ್ ಈ ಕಡೆ ಬರ್ರಿ.
ಅಲ್ ಬೇ ಇವ ನಿನ್ನ ಗಾಡಿ ಇವನ್ ಕೈಯಾಗ ಹೆಂಗ್ ಕೊಟ್ಟಿ?
ಸರಿ ಸರಿ.
ಹಾ ಹೇಳಿ ಈಗ, ಹೇಳಿ
ಹಾ ಮೊದಲು ಹೇಳ, ನಿನ್ನ ಗಾಡಿ ಅಲ್ವಾ, ನಿನ್ನ ಮಗಳಿಗೆ ನೀ ಹೇಳ್ ಕರ್ಸಾಕ್ ಬರ್ತೈತ ಇಲ್ಲ?
ಯವ್ವ ನೀ ಬೆಳಗ್ಗೆ ಚಪ್ಪಲ್ ತಗೊಂಡ್ ಹೊಡೆದಿಲ್ಲ ಇವಂಗ.
ಶಾಲಿಗೆ ಹೋಗುವಾಗ ಗಾಡಿ ತಗೊಂಡ್ ಹೋದ್ರೆ ಬೆನ್ ಹತ್ತಾರ, ಚಪ್ಪಲ್ ತಗೊಂಡ್ ಹೋಗ್ತೀನಿ ನಾ ಮುಂಜಾನೆ.
ಹೌದು, ನಿನ್ನ ನಿನ್ನ ಮಗಳು ಹೆಂಗ್ ಕೊಟ್ಲ ಅವ್ರ ಕೈಯಾಗ ಗಾಡಿನ? ನನ್ನ ಮಕ್ಳು ಅಂತವ್ರ ಅಲ್ಲ ಅವ್ರು.
ಯಾರ ನೋಡಲ್ಲ ನಿನ್ ಮಗನ್ ನೋಡಪ್ಪ, ನೀಡಲಿ
ಅಲ್ವೇ, ನನ್ ಮಗನ್ ಏನ್ ತಪ್ಪೈತಿ, ನಿನ್ನ ಮಗಳ ತಪ್ಪೈತಿ ಅಲ್ವಾ?
ನನ್ ಮಗದ ಏನ್ ತಪ್ಪೈತಿ?
ನಿನ್ನ ಮಗಳು ತಪ್ಪ ಮಾಡಿದಲೆ ನಮ್ಮೂರು ಹೋಗೈತಿಲ್ಲ.
ಹಂಗ ಅಲ್ಪ ನಿನ್ ಮಗನ ಮಾಡಾಕತ್ತ ಮುಂಜಾನೆ ಗಾಡಿನ ಮಾಡ್ತಾನ.
ಏನಿಲ್ಲ, ಏನಿದ್ರು ಕಟ್ಟಿ ನಿನ್ನ ಮಗಳದ ಐತಿ ಇದ್ರಾಗ.
ಆಂಟಿ, ನಿನ್ ಇನ್ನೊಬೇಕಿ ಮಗಳ ಅದಾಳೇನ?
ಏನಪ್ಪಾ ನಿಂದ? ನನ್ನ ಮಗ ಕೇಳಿಲ್ಲ, ಅಕ್ಕ ಬೇಕದ ಮಗಳ.
ಛೇ ಛೇ, ಇನ್ನೊಬೇಕಿದ್ರ ನೋಡ್ ನಾ ಅಡ್ಜಸ್ಟ್ ಮಾಡ್ಕೋತೀನಿಲ್ಲ.
ಏನ್ ಅಡ್ಜಸ್ಟ್ ಮಾಡ್ತೀರಿ ಅಪ್ಪ ಹೇಳಂದ್ರಿ ಮಕ್ಕಳು.
ಅಲ್ಲ, ಅವರು ಹೋದವ್ರು ಹೋಗೋಲ್ರು ಕಣ್ಣ.
ಅಯ್ಯೋ ಹಾ ಇವನು ಅವ್ನು ಎತ್ ಕೆರಿಗೆ ಹೇಳಿತಂತ, ಕ್ವಾನ್ ಕೆರಿಗೆ ಹೇಳಿತತ್ತ.
ಹೆಂಗಾದ್ರೂ ಬೀಗ್ರ ಹಾಕಿವ ನಾವು, ಬೀಗ್ರ ಆಗ್ಬಿಟ್ಟಿ ಈಗ ನಾವ್ ಈಗ.
ಏನ್ ಓಪನ ಹಿಂಗ ಕೂತ್ನಿಲ್ಲ. ಅಯ್ಯೋ ನನ್ ಕರ್ಮ, ಅವ್ನ್ ಕುಣಿಸ್ವಾದ. ಇವ್ರು ನೋಡ್ರ ಒಳಗ. ಅಯ್ಯೋ ದೇವ್ರೆ, ಛೇ, ನಮ್ ಟೈಮ ಸುಮಾರೈತಿ.
ಫ್ರೆಂಡ್ಸ್, ಇದು ವಿಡಿಯೋ ನಿಮ್ಗೆ ಯಾವ ತರ ಅನ್ಸೈತಪ್ಪ? ನಾವ್ ಇವತ್ತ ಈ ವಿಡಿಯೋದಾಗ ಎಷ್ಟ್ ನೋಡ್ಕೇವಪ್ಪ ಅಂದ್ರೆ ನಮಗ ಗೊತ್ತ. ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನಿಮ್ಗೆ ಹೆಂಗ್ ಅನ್ಸೈತ ಹಂಗ ಕಮೆಂಟ್ ಮಾಡಿ ತಿಳಿಸಿ ಹೇಳ್ರಿ.
ನಾವ್ ಏನೋ ಮಾಡಕ್ ಹೋಗಿ ಏನೋ ಆಗೈತಿ. ಹೋಗ್ಬಾರ್ದ ಜಾಗಕ್ ಹೋಗಿಬಿಟ್ಟೇವ್ರಿ. ಆ ಗಾಡಿ ಮುಟ್ಟ ಹೋ ಮುಟ್ರೆ ಏನೋ ಅದ್ ಏನಂತಾರಲ್ಲ, ಮುಟ್ರೆ ಕೆಟ್ಟ ನಂಗ ಆ ಪರಿಸ್ಥಿತಿಗ್ ಬಂದೈತಿ ಅದ ಗಾಡಿ.
ಮುಟ್ರಿ ಕೆಟ್ಟ ಇಲ್ಲ ಇಲ್ಲ, ಕಾಯ್ ಕುಂದ್ರಕ ಕಂಜಿ ಮುರುಕ
ಆದ್ರೂ ಏನೈತಿ, ಆ ವಿಡಿಯೋನ ನೋಡ್ರಿ, ಆದ್ರೂ ವಿಡಿಯೋ ನೋಡ್ರಿ, ಎಂಜಾಯ್ ಮಾಡ್ರಿ, ಮತ್ ವಿಡಿಯೋನ ಲೈಕ್ ಮಾಡ್ರಿ, ಕಮೆಂಟ್ ತಪ್ಪದೆ ಮಾಡ್ರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸಣ್ಣಂತ ಕಂಚ.
Comment box every day every time ಖುಲ್ಲಾ ಇರ್ತೈತಿ, ಯಾವಾಗ ಬೇಕಾದಾಗ ಮಾಡ್ರಿ. ಸಾಕ್ರಿ, ಇನ್ನೊಂದ್ ಕೊಡ್ತೀನಿ ಮತ್ತೆ.